ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Akash Patil YouTube channel. ಇವತ್ತಿನ ಕ್ಲಾಸಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಪೊಲಿಟಿಕಲ್ ಸೈನ್ಸ್ DSC 9ನಲ್ಲಿ ಬರ್ತಕ್ಕಂತಹ ಅಂತಾರಾಷ್ಟ್ರೀಯ ಸಂಬಂಧಗಳ ಮೂಲ ಪರಿಕಲ್ಪನೆಗಳಂತಕ್ಕಂಥ ನೋಡ್ತಾ ಇದ್ದೆವು. ಹಿಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ನಾಲ್ಕನೇ ಅಧ್ಯಾಯವಾದಂತಹ ವಿಶ್ವ ಯುದ್ಧಗಳ ಬಗ್ಗೆ ನಾವು ನೋಡಿದೆವು. ಅದರಲ್ಲಿ ಏನಪ್ಪ ಅಂತಂದ್ರೆ ಮೊದಲ ವಿಶ್ವ ಯುದ್ಧದ ಅಂತ ನೋಡ್ತಾ ಇದ್ದೆವು. ಅದರಲ್ಲಿ ಮೊದಲ ವಿಶ್ವ ಯುದ್ಧಕ್ಕೆ ಕಾರಣಗಳು ಅಂತಕ್ಕಂಥ ನೋಡಿದೆವು. ಇವತ್ತೇನಪ್ಪ ಅಂತಂದ್ರೆ ಮೊದಲ ವಿಶ್ವ ಯುದ್ಧದ ಪರಿಣಾಮಗಳು, ಅಂದ್ರೆ ಈ ಯುದ್ಧ ಆಯಿತು, ಆ ಯುದ್ಧದ ಕಾರಣಗಳನ್ನು ಸಹಿತ ಆಯಿತು, ಆ ಯುದ್ಧ ಆದ ಬಳಿಕ ಪರಿಣಾಮಗಳು ಯಾವ ರೀತಿ ಆದವು ಅಂತಕ್ಕಂಥದ್ದು ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಮೊದಲ ವಿಶ್ವ ಯುದ್ಧದ ಪರಿಣಾಮಗಳು ಅಂತಕ್ಕಂಥದ್ದು ಇಲ್ಲಿ ಜುಲೈ 28 1914ರಿಂದ ನವೆಂಬರ್ 11 1918ರವರೆಗೆ ಜರುಗಿದ ಮೊದಲ ವಿಶ್ವ ಯುದ್ಧವು ಸೆಂಟ್ರಲ್ ಪವರ್ಸ್ ಮತ್ತು ಅಲೈಡ್ ಪವರ್ಸ್ ಎಂಬ ರಾಷ್ಟ್ರಗಳ ಬಣಗಳ ನಡುವೆ ಇದು ಜರುಗಿತು. 1914 ಮತ್ತು 1918ರ ನಡುವೆ ಜರುಗಿದ ಮೊದಲ ವಿಶ್ವಯುದ್ಧ ಏನಂದ್ರೆ ಸೆಂಟ್ರಲ್ ಪವರ್ಸ್ ಮತ್ತು ಅಲೈಡ್ ಪವರ್ಸ್ ಎಂಬ ರಾಷ್ಟ್ರಗಳ ಬಣಗಳ ನಡುವೆ ಇದೇನು ಮಾಡ್ತದೆ, ಈ ಯುದ್ಧ ಜರುಗುತ್ತಿರ್ತೈತಿ. ಈ ಎರಡೂ ಬಣಗಳ ನಡುವೆ ವಿವಿಧ ಕದನಗಳಾದರೂ ಸೆಂಟ್ರಲ್ ಪವರ್ಸ್ ಬಣದಲ್ಲಿದ್ದಂತಹ ಜರ್ಮನಿ ಬಹುಕಾಲ ಅಜೇಯವಾಗಿದೆ ಏನು ಮಾಡ್ತದ, ಉಳ್ಕೊಳ್ತೈತಿ. ಇದರ ಮಧ್ಯೆ ಜರ್ಮನಿಯ ಜಲಾಂತರ್ಗಾಮಿ ಲೂಯಿಸೇನಿಯಾ ಹಡಗನ್ನು ನಾಶಗೊಳಿಸಿದಾಗ ಅಮೆರಿಕಾದ ಪ್ರಜೆಗಳೇನು ಮಾಡ್ತಾರ, ಹತಾಹತರಾದರು. ಹೀಗ ಇದರ ಫಲವಾಗಿ ಅದುವರೆಗೆ ತಟಸ್ಥವಾಗಿದ್ದ ಅಮೆರಿಕಾವು ಸಹ 1917ರಲ್ಲಿ ಅಲೈಡ್ ಪವರ್ಸ್ ಬಣವನ್ನು ಸೇರಿ ಜರ್ಮನಿ ವಿರುದ್ಧ ಇದೇನು ಮಾಡ್ತದ, ಯುದ್ಧ ಪ್ರಾರಂಭ ಮಾಡ್ತೈತಿ. ಅಂತಿಮವಾಗಿ ಜರ್ಮನಿಯ ದೊರೆಯಾದಂತಹ ಎರಡನೇ ಕೈಸರ್ ವಿಲಿಯಂ ಹಾಲೆಂಡ್ಗೆ ಪಲಾಯನವಾಗುವ ಮೂಲಕ ಮೊದಲ ವಿಶ್ವ ಯುದ್ಧ ಇದೇನು ಮಾಡ್ತದ, ಕೊನೆಯಗೊಳ್ತೈತಿ. ಹಂಗೆ ಜೂನ್ 28 1919ರಂದು ಜರುಗಿದ ವರ್ಸೈಲ್ ಒಪ್ಪಂದದ ಮೂಲಕ ಈ ಯುದ್ಧಕ್ಕೆ ಔಪಚಾರಿಕ ವಿರಾಮವನ್ನು ಸೂಚಿಸಿತು. ಜೂನ್ 28 1919ರಂದು ನಡೆದಂಥ ವರ್ಸೈಲ್ಸ್ ಒಪ್ಪಂದದ ಮೂಲಕ ಈ ಒಂದು ಔಪಚಾರಿಕ ವಿರಾಮವನ್ನು ಈ ಒಂದು ಮೊದಲನೇ ವಿಶ್ವಯುದ್ಧಕ್ಕೆ ವಿರಾಮ ನೀಡಿತು. ಆದರೆ ಜಗತ್ತಿನ ವಿವಿಧ ಕ್ಷೇತ್ರಗಳ ಮೇಲೆ ಮಹಾಯುದ್ಧ ಗಾಢ ಪರಿಣಾಮಗಳನ್ನು ಉಂಟು ಮಾಡಿದ. ಈ ಯುದ್ಧ ಆಯಿತು, ಈ ಒಪ್ಪಂದ ಆದ ಬಳಿಕ ಯುದ್ಧ ಸತ ನಿಂತರ ಮೇಲೆ ಸತ ಈ ಮಹಾಯುದ್ಧ ಗಾಢ ಪರಿಣಾಮಗಳೇನು ಮಾಡ್ತದೆ ಈ ದೇಶದಲ್ಲಿ ಉಂಟು ಮಾಡ್ಯದ. ಹಿಂಗೆ ವಿಶ್ವಯುದ್ಧದ ವಿಶಾಲ ಪರಿಣಾಮಗಳನ್ನು ಅಧ್ಯಯನ ಅನುಕೂಲಕ್ಕಾಗಿ ಸಾಮಾಜಿಕ, ಆರ್ಥಿಕ, ರಾಜಕೀಯ, ಸೈನಿಕ ಪರಿಣಾಮಗಳೆಂದು ವಿಂಗಡಿಸಿ ಸಂಕ್ಷಿಪ್ತವಾಗಿ ನಾವು ವಿವರಿಸಲಾಗಿದೆ ಅಂತಕ್ಕಂಥದ್ದು. ಇನ್ನೇನಪ್ಪ ಅಂತಂದ್ರೆ ಈ ಮೊದಲ ವಿಶ್ವಯುದ್ಧದ ಪರಿಣಾಮಗಳು. ಮೊದಲನೇದಾಗಿ ಏನಂದ್ರೆ ರಾಜಕೀಯ ಪರಿಣಾಮಗಳು. ಮೊದಲ ವಿಶ್ವಯುದ್ಧವು ರಾಜಕೀಯವಾಗಿ ವಿವಿಧ ಪರಿಣಾಮಗಳನ್ನು ಮಾಡ್ತದ ಇಲ್ಲಿ ಉಂಟು ಮಾಡ್ಯದ. ಯುದ್ಧದ ಮೊದಲಿನ ರಾಜಕೀಯ ಪರಿಸ್ಥಿತಿ ಸಾಕಷ್ಟು ಬದಲಾವಣೆಗೊಂಡಿತ್ತು. ಜಗತ್ತು ರಾಜಕೀಯವಾಗಿ ನೂತನ ಆಯಾಮವನ್ನು ಹೊಂದುವಂತಾಗಿತ್ತು. ಈ ಕೆಳಗೆ ವಿಶ್ವಯುದ್ಧದ ಪ್ರಧಾನ ರಾಜಕೀಯ ಪರಿಣಾಮಗಳನ್ನು ಮಾತ್ರ ನೀಡಲಾಗಿದೆ. ಮೊದಲನೇದಾಗಿ ಪರಿಣಾಮ ಏನಪ್ಪ ಅಂತಂದ್ರೆ ರಾಜಪ್ರಭುತ್ವಗಳ ಅಂತ್ಯ ಅಂತಕ್ಕಂಥದ್ದಾಯ್ತಲ್ಲಿ.
ಇಲ್ಲಿ ಮೊದಲ ವಿಶ್ವಯುದ್ಧದ ಪರಿಣಾಮ ಜಗತ್ತಿನ ಪ್ರಬಲ ದೇಶಗಳಲ್ಲಿ ಜಾರಿಯಲ್ಲಿದ್ದ ರಾಜಪ್ರಭುತ್ವ ಅಂದ್ರೆ ಅರಸೊತ್ತಿಗೆ ಇದೇನು ಮಾಡ್ತಾ ಅಲ್ಲಿಗೆ ಕೊನೆಗೊಳ್ತೈತಿ. ರಷ್ಯಾದ ಝಾರ್ ಆದಂತಹ ಎರಡನೇ ನಿಕೋಲಸ್, ಜರ್ಮನಿಯ ಕೈಸರ್ ವಿಲಿಯಂ, ಆಸ್ಟ್ರಿಯಾದ ಚಾರ್ಲ್ಸ್ ಹಾಗೂ ಟರ್ಕಿಯ ಸುಲ್ತಾನರು ಅಧಿಕಾರ ಕಳೆದುಕೊಳ್ತಾರೆ. ಅದಾದ ಬಳಿಕ ರಾಜಪ್ರಭುತ್ವ ರದ್ದುಗೊಂಡು ದೇಶಗಳಲ್ಲಿ ಹೊಸ ರಾಜಕೀಯ ವ್ಯವಸ್ಥೆಯಲ್ಲಿ ಏನು ಮಾಡ್ತೈತಿ ಕಂಡು ಬರುವಂತಾಯಿತು ಅನ್ನೋದ್ರ ಬಗ್ಗೆ ರಾಜಪ್ರಭುತ್ವಗಳ ಅಂತ್ಯಕ್ಕಂತಕ್ಕಂಥಲ್ಲಿ ಪರಿಣಾಮ ಹೇಳ್ಬೋದು. ಎರಡನೇದಾಗಿ ಹೊಸ ರಾಷ್ಟ್ರಗಳ ಉದಯ ಆಗ್ತೈತಿ. ಇಲ್ಲಿ ಯುದ್ಧದ ಮೊದಲು ಅಸ್ತಿತ್ವದಲ್ಲಿರ್ತಕ್ಕಂಥ ಸಾಮ್ರಾಜ್ಯಗಳು ಯುದ್ಧೋತ್ತರ ಕಾಲದಲ್ಲಿ ವಿಭಜನೆಗೊಂಡಿದ್ದವು. ಈ ಯುದ್ಧದ ಮೊದಲು ಏನಪ್ಪ ಅಂತಂದ್ರೆ ಅಸ್ತಿತ್ವದಲ್ಲಿರ್ತಕ್ಕಂಥ ಸಾಮ್ರಾಜ್ಯಗಳು ಏನು ಮಾಡ್ತವ, ಯುದ್ಧೋತ್ತರ ಕಾಲದಲ್ಲಿ ಏನಂದ್ರೆ ಈ ಒಂದು ವಿಭಜನೆಗೊಳ್ತವ. ಅದರಲ್ಲಿ ಆಸ್ಟ್ರೋ ಹಂಗೇರಿಯನ್ ಸಾಮ್ರಾಜ್ಯದ ವಿಭಜನೆಯಾಗ ಫಲವಾಗಿ ಜೆಕೋಸ್ಲೋವಿಯಾ ಮತ್ತು ಯುಗೋಸ್ಲೋವಾಕಿಯಾ, ಹಂಗೇರಿ, ಆಸ್ಟ್ರಿಯಾದ ಮುಂತಾದ ಹೊಸ ದೇಶಗಳು ಉದಯಗೊಂಡವು ಅಂತಕ್ಕಂಥದ್ದು. ರಷ್ಯಾ ಸಾಮ್ರಾಜ್ಯನಾದ ಭಾಗವಾಗಿದ್ದಂತಹ ಈಶಾನ್ಯ ಯುರೋಪಿನ ಎಸ್ಟೋನಿಯಾ, ಫಿನ್ಲ್ಯಾಂಡ್, ಲಾಟ್ವಿಯಾ, ಲಿಥುವೇನಿಯಾ ಸ್ವತಂತ್ರಗೊಂಡು ನೂತನ ಇವೇನು ಮಾಡ್ತವ ದೇಶಗಳಾಗ್ತವ. ಅದರಂತೆಯೇ ಜರ್ಮನಿ ಹಾಗೂ ರಷ್ಯಾದಿಂದ ಪಡೆದಂತಹ ಪ್ರದೇಶಗಳುಳ್ಳ ಪೋಲ್ಯಾಂಡ್ ಉದಯಗೊಂಡಿತು. ಉಳಿದಂತೆ ಹಲವು ದೇಶಗಳು ಅಲೈಡ್ ಪವರ್ಸ್ ರಾಷ್ಟ್ರಗಳ ಮೇಲ್ವಿಚಾರಣೆಗೊಳಪಟ್ಟವು ಅಂತಕ್ಕಂಥ ಈ ಒಂದು ಹೊಸ ರಾಜ್ಯಗಳ ಉದಯದಲ್ಲಿ ಇಷ್ಟೆಲ್ಲ ರಾಜ್ಯಗಳು ಉದಯಗೊಂಡವು. ಇನ್ನು ಇದರಲ್ಲಿ ವಿಶ್ವಶಕ್ತಿಯಾಗಿ ಅಮೇರಿಕ ಅಂತಕ್ಕಂಥದ್ದು. ಇಲ್ಲಿ ಅಮೇರಿಕಾವು ಯುದ್ಧದಲ್ಲಿ ಮಿತ್ರಕೂಟವನ್ನು ಅಂದ್ರೆ ಅಲೈಡ್ ಪವರ್ಸ್ ರಾಷ್ಟ್ರಗಳೊಡನೆ ಸೇರಿ ಜಯಶಾಲಿಯಾಗಿತ್ತು. ಆದ್ರೆ ತನ್ನ ನೆಲದಲ್ಲಿರ್ತಕ್ಕಂಥ ಯುದ್ಧಕ್ಕೆ ಅವಕಾಶವನ್ನೇ ನೀಡಿರಲಿಲ್ಲ. ಅದೇನಪ್ಪ ಅಂತಂದ್ರೆ ರಾಷ್ಟ್ರಗಳೊಡನೆ ಏನಪ್ಪ ಜಯಶಾಲಿ ಆದರೂ ಕೂಡ ತನ್ನ ನೆಲದಲ್ಲಿರ್ತಕ್ಕಂಥ ಯುದ್ಧಕ್ಕೆ ಅದು ಏನು ಮಾಡ್ತಾ ಅವಕಾಶವನ್ನ ಕೊಡ್ತಿರ್ಲಿಲ್ಲ. ಯಾಕಂದ್ರೆ ಅದು ಶಕ್ತಿಶಾಲಿ ಆದಂಥ ಅಮೇರಿಕ ಆಗಿರ್ತೈತಿ. ಅದರಂತೆಯೇ ವರ್ಸೆಲ್ಸ್ ಒಪ್ಪಂದದ ಅಮೇರಿಕ ಸಹಿ ಹಾಕದೆ ಜಗತ್ತಿನ ಉಳಿದ ದೇಶಗಳು ತಾನು ಸೂಚಿಸಿದ ನಿಯಮಾವಳಿಗಳಿಗೆ ಬಂಧನಕಾರಿಯಾಗುವಂತೆ ಮಾಡಿತು. ಅದು ಕೊಡಲಾರದ ಕಾರಣಕ್ಕಾಗಿ ಒಂದು ವರ್ಸೆಲ್ಸ್ ಒಪ್ಪಂದದ ಮೂಲಕ ಈ ಒಂದು ಅಮೇರಿಕಾದಿಂದ ಸಹಿ ಹಾಕಿತು. ಹಿಂಗೆ ಉಳಿದೆಲ್ಲ ರಾಷ್ಟ್ರಗಳು ತಾನು ಸೂಚಿಸುವ ನಿಯಮಾವಳಿಗಳಂತೆ ಬಂಧನಕಾರಿಯಂತೆ ಅದು ಮಾಡಿತು. ಇದರ ಮೂಲಕ ವಿಶ್ವದ ಶಕ್ತಿಶಾಲಿಯಾಗಿ ರಾಷ್ಟ್ರವಾಗಿ ಅಮೇರಿಕ ಏನಪ್ಪ ಅಂತಂದ್ರೆ ಗುರುತಿಸಲ್ಪಟ್ಟಿತ್ತು ಅಂತಕ್ಕಂಥ ಈ ಒಂದು ವಿಶ್ವ ಶಕ್ತಿಯಾಗಿ ಅಮೇರಿಕ ಅಂತಕ್ಕಂಥ ಹೇಳ್ಬೋದು. ಇತ್ತ ರಾಷ್ಟ್ರಗಳ ಸಂಘದ ಸ್ಥಾಪನೆ ಅಂತಕ್ಕಂಥದ್ದು. ಇಲ್ಲಿ ಮೊದಲ ವಿಶ್ವಯುದ್ಧದ ಬಳಿಕ ಭವಿಷ್ಯದಲ್ಲಿ ಯುದ್ಧಗಳನ್ನು ತಡೆಯಲು ಅಗತ್ಯವಾಗಿದ್ದ ಜಾಗತಿಕ ಸಂಸ್ಥೆಯೊಂದು ಜನ್ಮ ತಾಳಿದ್ದು, ಅದನ್ನು ರಾಷ್ಟ್ರಗಳ ಸಂಘ ಅಂತಕ್ಕಂಥ ನಾವು ಕರಿತೇವೆ. ಈ ಸಂಸ್ಥೆಯು ಜನವರಿ 10, 1920ರಂದು ಕಾರ್ಯಾರಂಭ ಮಾಡಿ 2 ದಶಕಗಳವರೆಗೆ ಅಂದರೆ 1939ರಲ್ಲಿ ಎರಡನೇ ವಿಶ್ವಯುದ್ಧ ಪ್ರಾರಂಭವಾಗುವವರೆಗೆ ಜಗತ್ತಿನ ರಾಷ್ಟ್ರಗಳೇನೇ ಮಾಡ್ತದೆ ನಿಯಂತ್ರಣ ಇದು ಏನು ಮಾಡ್ತದೆ ಶ್ರಮ ಪಡ್ತದೆ. ಇಷ್ಟೆಲ್ಲ ಏನಪ್ಪ ಅಂತಂದ್ರೆ ರಾಜಕೀಯ ಪರಿಣಾಮಗಳಂತಕ್ಕಂಥದ್ದು. ಇನ್ನು ಸಾಮಾಜಿಕ ಪರಿಣಾಮಗಳಂತಕ್ಕಂಥ ನೋಡೋದಾದ್ರೆ ಮೊದಲ ವಿಶ್ವ ಯುದ್ಧವು ಪ್ರಪಂಚದ ಸಾಮಾಜಿಕ ರಂಗಗಳಲ್ಲಿಯೂ ಸತ ಪ್ರಭಾವ ಬೀರಿತ್ತು.
ಇಲ್ಲಿ ಯುದ್ಧೋತ್ತರ ಅವಧಿಯಲ್ಲಿ ಸಮಾಜದ ಹಲವು ಬದಲಾವಣೆಗಳು ಯುದ್ಧ ಕಾರಣವಾಯಿತು. ಈ ಕೆಳಗೆ ಯುದ್ಧದ ಸಾಮಾಜಿಕ ಪರಿಣಾಮಗಳನ್ನು ನಾವು ನೀಡಲಾಗಿದೆ. ಇಲ್ಲಿ ಏನಪ್ಪ ಅಂತಂದ್ರೆ ಸಾಮಾಜಿಕ ಪರಿಣಾಮಗಳದಾಗಿ ನೋಡೋದಾದ್ರೆ, ಲಕ್ಷಾಂತರ ಯುವಕರು ಯುದ್ಧದಲ್ಲಿ ಮಡಿದ ಮತ್ತು ಅಂಗಹೀನರಾದಂತಹ ಕಾರಣಕ್ಕೆ ಜಗತ್ತಿನ ಜನನ ದರದಲ್ಲಿ ಇಳಿಮುಖವಾಯಿತು. ಇಲ್ಲಿ ಏನಪ್ಪ ಅಂತಂದ್ರೆ ಈ ಒಂದು ಮೊದಲನೇ ಮಹಾಯುದ್ಧದ ಪರಿಣಾಮಗಳೇ ನೋಡೋದಾದ್ರೆ, ಸಾಮಾಜಿಕ ಪರಿಣಾಮ ಅಂತ ನೋಡೋದಾದ್ರೆ, ಲಕ್ಷಾಂತರ ಯುವಕರು ಏನು ಮಾಡ್ತಾರೆ, ಯುದ್ಧದಲ್ಲಿ ಭಾಗಿಯಾಗಿರ್ತಾರೆ. ಅವ್ರು ಏನಪ್ಪ ಅಂತಂದ್ರೆ ಅಂಗಹೀನರಾಗಿ ಏನಪ್ಪ ಅಂತಂದ್ರೆ ಆ ಕಾರಣಕ್ಕಾಗಿ ಜಗತ್ತಿನಲ್ಲಿರ್ತಕ್ಕಂಥ ಜನನ ದರವು ಏನು ಮಾಡ್ತದೆ, ಇಳಿಮುಖ ದೃಷ್ಟಿಯಲ್ಲಿ ಬರ್ತೈತಿ. ಎರಡನೇದಾಗಿ ಅನಾಥರು, ವಿಧವೆಯರು, ವೃದ್ಧರು, ಅಂಗವಿಕಲರಿಂದ ಕೂಡಿದಂತಹ ದುರ್ಬಲ ಸಮಾಜ ಅಲ್ಲಿ ಏನು ಮಾಡ್ತದ, ಸೃಷ್ಟಿ ಪಡ್ತೈತದ. ಈ ಯುದ್ಧದಲ್ಲಿ ಏನಪ್ಪ ಅಂತಂದ್ರೆ ತಂದೆ ತಾಯಿಗಳನ್ನ ಕಳ್ಕೊಂಡಿರ್ತಾವ, ಮತ್ತು ವಿಧವೆಯಾಗಿರ್ತಾರ, ವೃದ್ಧರಿರ್ತಾರ, ಅಂಗವಿಕಲರಾಗಿರ್ತಾರ. ಹಿಂಗೆ ಕೂಡಿದಂಥ ಸಮಾಜ ಏನಪ್ಪ ಅಂತಂದ್ರೆ ಸೃಷ್ಟಿ ಪಡ್ತದ. ಮೇಲ್ವರ್ಗದವರು ಸಮಾಜದಲ್ಲಿ ತಮ್ಮ ಮುಂಚಿನ ಸ್ಥಾನವನ್ನು ಕಳೆದುಕೊಳ್ಳುವಂತಾಯಿತು. ಇನ್ನೇನಪ್ಪ ಅಂತಂದ್ರೆ ಯುದ್ಧದ ಮೊದಲೇನಪ್ಪ ಅಂತಂದ್ರೆ ಮೇಲ್ವರ್ಗದ ಜನರು ಇರ್ತಿರ್ತಾರೆ. ಆ ಯುದ್ಧ ಆದ ಬಳಿಕ ಏನಪ್ಪ ಅಂತಂದ್ರೆ ಮೇಲ್ವರ್ಗದ ಜನರು ಏನು ಮಾಡ್ತದ, ಆ ಮೇಲಿನ ಜಾಗ ಅಂದ್ರೆ ಮುಂಚಿನ ಜಾಗವೇನಪ್ಪ ಸ್ಥಾನಮಾನ ಅವ್ರು ಏನು ಮಾಡ್ತಾರೆ, ಕಳೆದುಕೊಳ್ತಾರ. ಹಿಂಗೆ ಪುರುಷರು ಇಲ್ಲಿ ಕೊನೆಯದಾಗಿ ಪುರುಷರ ಕೊರತೆಯಿಂದ ಮಹಿಳೆಯರು ಕೈಗಾರಿಕಾ ಮತ್ತು ಕಚೇರಿಗಳಲ್ಲಿ ಉದ್ಯೋಗ ಅವಕಾಶವನ್ನು ದೊರಕಿದವು. ಈ ಪುರುಷರ ಕೊರತೆಯಿಂದ ಅಂದ್ರೆ ಈ ಅಂಗಹೀನರು ಹಾಗೂ ಈ ಮತ್ತು ಅನಾಥರಾಗಿರ್ತಾರ ಮತ್ತು ವೃದ್ಧರು ಅಂಗವಿಕಲರಾಗಿರ್ತಾವ. ಹಿಂಗೆ ಈ ಪುರುಷರ ಕೊರತೆ ಆಗಿರ್ತದಲ್ಲಿ ಅಲ್ಲಿ ಮಹಿಳೆಯರಿಗೆ ಏನಪ್ಪ ಅಂತಂದ್ರೆ ಕೈಗಾರಿಕಾ ಮತ್ತು ಕಚೇರಿಗಳಲ್ಲಿ ಉದ್ಯೋಗ ಅವಕಾಶ ಅಲ್ಲಿ ದೊರೆತಿರ್ತೈತಿ. ಅದರ ಜೊತೆಗೆ ಮತದಾನದ ಹಕ್ಕನ್ನು ಗಳಿಸಿದ ಮಹಿಳಾ ಸಮುದಾಯದ ಪರಿಸ್ಥಿತಿ ಯುದ್ಧೋತ್ತರ ಸುಧಾರಿಸಲ್ಪಟ್ಟಿತ್ತು. ಇದೇನಪ್ಪ ಅಂತಂದ್ರೆ ಆ ಮಹಿಳೆಯರಿಗೆ ಏನಪ್ಪ ಅಂತಂದ್ರೆ ಮತದಾನದ ಹಕ್ಕನ್ನು ಸಹಿತ ಇದ್ದಿದ್ದಿಲ್ಲ. ಅದಾದ ಬಳಿಕ ಏನಪ್ಪ ಅಂತಂದ್ರೆ ಮಹಿಳೆಯರಿಗೆ ಸಹಿತ ಇದು ಮತದಾನದ ಹಕ್ಕನ್ನು ಗಳಿಸಿದ ಮಹಿಳಾ ಸಮುದಾಯ ಅಂತಕ್ಕಂಥದ್ದು ಒಂದು ಪರಿಸ್ಥಿತಿ ಇಲ್ಲಿ ಈ ಯುದ್ಧದ ನಂತರ ಇಲ್ಲಿ ಸುಧಾರಣೆ ಆಗಲ್ಪಡ್ತು ಅನ್ನಕ್ಕಂಥದ್ದು ಈ ಒಂದು ಸಾಮಾಜಿಕ ಪರಿಣಾಮಗಳಲ್ಲಿ ನೋಡಬಹುದು. ಇನ್ನು ಕೊನೆಯದಾಗಿ ಆರ್ಥಿಕ ಪರಿಣಾಮಗಳು. ಮೊದಲ ವಿಶ್ವಯುದ್ಧವು ಆರ್ಥಿಕವಾಗಿ ಪ್ರಪಂಚವನ್ನು ಪ್ರಭಾವಿಸಿತು. ಈ ಕೆಳಗೆ ಅಂಶಗಳು ಮಹಾಯುದ್ಧದ ಆರ್ಥಿಕ ಪರಿಣಾಮಗಳನ್ನು ಕಾಣಬಹುದು. ಮೊದಲೇ ಆರ್ಥಿಕ ಪರಿಣಾಮಗಳಪ್ಪ ಅಂತಂದ್ರೆ ರಾಷ್ಟ್ರಗಳು ತಮ್ಮ ಆದಾಯದ ಬಹುಭಾಗವನ್ನು ಮಿಲಿಟರಿ ವೆಚ್ಚಗಳಿಗೆ ಕಾಯ್ದಿರಿಸಿ ಅಭಿವೃದ್ಧಿ ಕಾರ್ಯಗಳನ್ನು ಕುಂಠಿತಗೊಂಡವು. ಈ ರಾಷ್ಟ್ರಗಳೇನು ಮಾಡ್ತಾವ, ತಮ್ಮಲ್ಲಿ ಇರ್ತಕ್ಕಂಥ ಆದಾಯದ ಅರ್ಧ ಭಾಗವನ್ನು ಏನು ಮಾಡ್ತದ, ಈ ಒಂದು ಆರ್ಮಿಯಲ್ಲಿ ಇರ್ತಕ್ಕಂಥ ಮಿಲಿಟರಿ ವೆಚ್ಚಗಳಿಗೆ ಏನಪ್ಪ ಅಂತಂದ್ರೆ ಕಾಯ್ದಿರಿಸಿಕೊಂಡು ಅಭಿವೃದ್ಧಿ ಕಾರ್ಯಗಳೇನು ಮಾಡ್ತಾವೆ ಇವರು ಕುಂಠಿತಗೊಳಿಸ್ತಾರೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಜರ್ಮನಿ ಮತ್ತು ಇಂಗ್ಲೆಂಡ್ ತಮ್ಮ ರಾಷ್ಟ್ರೀಯ ವರಮಾನದ 60% ಮಿಲಿಟರಿಗೆ ಬಳಸಿದವು. 60% ಏನಪ್ಪ ಅಂತಂದ್ರೆ ಮಿಲಿಟರಿ ಜನರ ಅವರ ವೆಚ್ಚವನ್ನು ಕಾಯ್ದಿರಿಸ್ಕೊಂಡ್ರೆ 40% ಅವರ ಸಮುದಾಯಕ್ಕೆ ಅವರು ಮೀಸಲಿಟ್ಟಿದ್ದರು.
ಹೀಗಾಗಿ ಆರ್ಥಿಕ ಪರಿಣಾಮಗಳಲ್ಲಿ ಇದನ್ನು ಒಂದು ಅಂತಕ್ಕಂಥದ್ದು. ಎರಡನೇದಾಗಿ ಆರ್ಥಿಕ ಅಗತ್ಯಗಳನ್ನು ಸರಿದೂಗಿಸಲು ದೇಶಗಳ ತಮ್ಮ ಪ್ರಜೆಗಳ ಮೇಲೆ ಭಾರವಾದಂತಹ ತೆರಿಗೆಗಳನ್ನು ಹೇರಿದವರಲ್ಲದೆ ಠೇವಣಿಗಳನ್ನು ಸಂಗ್ರಹಿಸಿದವು. ಈ ಆರ್ಥಿಕವಾಗಿ ಪರಿಣಾಮ ಅಂತಂದ್ರೆ ಏನಪ್ಪ ಅಂತಂದ್ರೆ ಆರ್ಥಿಕ ಪರಿಣಾಮಪ್ಪ ಅಂತಂದ್ರೆ ಇದು ಬಂದ್ರೆ ಬರೀ ಟ್ಯಾಕ್ಸ್ಗಳನ್ನು ಹೇರುವುದರ ಮೂಲಕನೇ ಇದು ಏನಪ್ಪ ಅಂತಂದ್ರೆ ಆ ಪ್ರಜೆಗಳ ಮೇಲೆ ಭಾರವಾದಂಥ ತೆರಿಗೆಗಳ ಹೇರೋದ್ರ ಮುಂದೆ ಇವರು ಆ ಠೇವಣಿಗಳನ್ನು ಸಂಗ್ರಹಿಸುವುದೇ ಅಂತಕ್ಕಂಥ ಆಗ್ತದೆ. ಮೂರನೇದಾಗಿ ಮಿಲಿಟರಿ ವೆಚ್ಚಕ್ಕಾಗಿ ಅಧಿಕ ಹಣ ಮುದ್ರಿಸಿದ್ದರಿಂದ ವಿವಿಧ ದೇಶಗಳು ಯುದ್ಧೋತ್ತರ ಕಾಲದಲ್ಲಿ ಆರ್ಥಿಕ ಮುಗ್ಗಟ್ಟನ್ನು ಎದುರಿಸಬೇಕಾಯಿತು. ಇಲ್ಲೇನಪ್ಪ ಅಂತಂದ್ರೆ ಮಿಲಿಟರಿ ವೆಚ್ಚಕ್ಕಾಗಿ ಏನಪ್ಪ ಅಂತಂದ್ರೆ ಅಧಿಕ ಹಣವೇನು ಮಾಡ್ತಾರೆ, ಮುದ್ರಣಕ್ಕೆ ಒಳಪಡ್ತಾರೆ. ಹಿಂಗಾಗಿ ಏನಾಗ್ತದೆ, ವಿವಿಧ ದೇಶಗಳೇನಪ್ಪ ಅಂತಂದ್ರೆ ಯುದ್ಧದ ನಂತರ ಕಾಲದಲ್ಲಿ ಆರ್ಥಿಕ ಮುಗ್ಗಟ್ಟು ಅಂತಕ್ಕಂಥದ್ದು ಒಂದು ಎದುರಾಗ ತೊಡಗುತ್ತಿರ್ತೈತಿ. ಇನ್ನು ಸೈನಿಕ ಸೇವೆ ಒದಗಿಸಲು ಕಾರ್ಮಿಕರು ಕಂಪನಿಗಳನ್ನು ತೊರೆದಾಗ ಅವುಗಳ ಸ್ಥಗಿತಗೊಂಡವು. ಈ ಸೈನಿಕ ಸೇವೆಯನ್ನು ಒದಗಿಸಲು ಕಾರ್ಮಿಕರು ಏನು ಮಾಡ್ತಾರೆ, ಕಂಪನಿಗಳನ್ನು ಬಿಡ್ತಾರೆ. ಬಿಟ್ಟು ಈ ಮತ್ತು ಸೈನಿಕ ಸೇವೆಯಲ್ಲಿ ಅವರು ಸೇವೆಯನ್ನು ಮಾಡ್ಲಿಕ್ಕೆ ಹೋದಾಕರಾಗ ಈ ಒಂದು ಕಂಪನಿಗಳ ತೊರೆದ ಕರಗ ಅವುಗಳ ಏನು ಮಾಡ್ತಾವ, ಸ್ಥಗಿತಗೊಳ್ತಾವ. ಹಂಗೆ ಯುದ್ಧೋತ್ತರ ಸಮಯದಲ್ಲಿ ಕಂಪನಿಗಳಲ್ಲಿ ಉದ್ಯೋಗವಿರದೆ ಜನರು ನಿರುದ್ಯೋಗ ಅನುಭವಿಸಬೇಕಾಯಿತು. ಎಲ್ಲರೂ ಏನಪ್ಪ ಅಂತಂದ್ರೆ ಮಿಲಿಟರಿ ಸೇವೆಯನ್ನು ಮಾಡ್ಲಿಕ್ಕೆ ಹೋದ್ರಾಗ ಈ ಕಂಪನಿಯಲ್ಲಿ ಕೆಲಸ ಮಾಡುವವರು ಯಾರು ಅಂತಕ್ಕಂಥ ಒಂದು ಪ್ರಶ್ನೆ ಉಂಟಾಯಿತು. ಅದಕ್ಕೋಗಿ ಅಲ್ಲಿ ಜನರು ಆ ಕಂಪನಿಯಲ್ಲಿ ಉದ್ಯೋಗದಿಂದ ನಿರುದ್ಯೋಗ ಅನುಭವಿಸಬೇಕಾಯಿತು. ಇಲ್ಲಿ ಕೊನೆಯದಾಗಿ ಏನಂದ್ರೆ ಯುದ್ಧದ ವೇಳೆ ರಸ್ತೆ, ಸೇತುವೆ, ಕೈಗಾರಿಕೆಗಳು ನಾಶವಾಗಿದ್ದರಿಂದ ಅವುಗಳ ಪುನರ್ರಚನೆಗೆ ದೇಶಗಳು ಶ್ರಮಿಸಬೇಕಾಯಿತು. ಈ ಮೊದಲನೇ ಯುದ್ಧ ಏನಪ್ಪ ಅಂತಂದ್ರೆ ಆಗದಾಯ್ತು. ಅಲ್ಲಿ ಏನಪ್ಪ ಅಂತಂದ್ರೆ ಯುದ್ಧದ ವೇಳೆಗೆ ಏನಪ್ಪ ಅಂತಂದ್ರೆ ರಸ್ತೆಗಳ ಹಾಳಾದವು, ಸೇತುವೆಗಳ ಹಾಳಾದವು, ಕೈಗಾರಿಕೆಗಳ ನಾಶವಾದ್ದರಿಂದ ಮತ್ತು ಅವುಗಳೇನಪ್ಪ ಅಂದ್ರೆ ಹೊಸದಾಗಿ ಪುನರ್ರಚನೆ ಮಾಡೋದಕ್ಕೋಸ್ಕರವಾಗಿ ಇಡೀ ದೇಶಗಳೇನು ಮಾಡ್ತಾವ ಅದಕ್ಕೆ ಅದ್ರ ಬಗ್ಗೆ ದುಡಿತಾವ. ಇನ್ನು ಈ ಮೇಲೆ ಸಂಕ್ಷಿಪ್ತವಾಗಿ ಚರ್ಚಿಸಲಾಗಿರುವ ಅಂಶಗಳ ನೆರವಿನಿಂದ ಮೊದಲ ವಿಶ್ವಯುದ್ಧದ ಪರಿಣಾಮಗಳನ್ನು ಮನವರಿಕೆ ಮಾಡಿಕೊಳ್ಳಬಹುದಾಗಿದೆ. ಇಲ್ಲಿ ಪ್ರಸ್ತಾಪಿತ ಕ್ಷೇತ್ರಗಳಲ್ಲದೆ ತಾಂತ್ರಿಕ, ಸೈನಿಕ, ವೈದ್ಯಕೀಯ, ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಮಹಾಯುದ್ಧದ ಪರಿಣಾಮ ಇಲ್ಲಿ ನಾವು ಗುರುತಿಸಬಹುದಾಗಿದೆ. ಈ ಒಂದು ಸಾಮ್ರಾಜ್ಯಗಳನ್ನು ನಾಶಗೊಳಿಸಲು ಸಫಲವಾದ ಮೊದಲ ವಿಶ್ವಯುದ್ಧದ ರಾಷ್ಟ್ರಗಳ ನಡುವಿನ ಸಂಬಂಧಗಳ ನೂತನ ಆಯಾಮಕ್ಕೆ ಇದೇನಾದದ ಕಾರಣವಾಯಿತು ಅನ್ನಗಂತ ಈ ಒಂದು ಮೊದಲ ವಿಶ್ವದ ಪರಿಣಾಮಗಳಲ್ಲಿ ಇಷ್ಟು ಮೂರು ಅಂಶಗಳನ್ನು ಕೊಟ್ಟಿದ್ದಾರೆ. ಯಾವ ರೀತಿ ಅಂದರೆ ರಾಜಕೀಯ ಪರಿಣಾಮ, ಸಾಮಾಜಿಕ ಪರಿಣಾಮ ಹಾಗೂ ಆರ್ಥಿಕ ಪರಿಣಾಮ ಅಂತಕ್ಕಂಥದ್ದು. ಏನಪ್ಪ ಅಂತಂದ್ರೆ ಇಷ್ಟು ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳನ್ನು ನೋಡಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, ಮುಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ದ್ವಿತೀಯ ವಿಶ್ವಯುದ್ಧ worldwar2 ಅಂತಕ್ಕಂಥದ್ದು, ಅದರ ಕಾರಣಗಳು, ಯುದ್ಧ ಯಾವ ರೀತಿ ಆಯಿತು ಅಂತಕ್ಕಂಥದ್ದು ನಾವು ಮುಂದಿನ ಕ್ಲಾಸಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.